ಹೇಳಿ ಸರ್, ಏನಾಯ್ತು?
ಸರ್, ಇದು ಚಿಕ್ಕಗೊಲ್ಲರಹಟ್ಟಿ ಹತ್ರ ನೈಸ್ ರೋಡ್ ಇದೆಯಲ್ಲ, ಅಲ್ಲಿ ಬಸ್ ಸ್ಟಾಪ್ ಮಾಡಿದ್ದೆ ಸ್ಟಾಪ್ ಮಾಡಿದ್ದೆ ನಾನು ಪ್ಯಾಸೆಂಜರ್ ಹತ್ತಿಸ್ಕೊಳ್ಳೋಕ್ಕೆ.
ಹಾಂ.
ಆ ಟೈಮಲ್ಲಿ ಮೂವ್ ಮಾಡ್ಬೇಕಾದ್ರೆ ಹಾರ್ನ್ ಮಾಡಿದೆ. ಹಾರ್ನ್ ಮಾಡಿದ್ದಕ್ಕೆ ಆಟೋದವ್ನು ಬಂದ್ಬಿಟ್ಟು ಕೆಟ್ಟ ಪದ ಬೈದ್ಬಿಟ್ಟು, ಹಾರ್ನ್ ಎದಕ್ಕೆ ಮಾಡ್ತೀಯಾ ಅಂತ ಬೈದ. ನಾನು ಸುಮ್ಮನೆ ಏನಕ್ಕೆ ಬೈದಪ್ಪ ಅಂತ ಕೇಳಿದೆ. ಬ ಕೇಳಿದ್ದಕ್ಕೆ ಮುಂದೆ ಬಂದು ನೆಕ್ಸ್ಟ್ ಸ್ಟಾಪಲ್ಲಿ ಹುಡುಗರ್ನ ಹಾಕೊಂಬಂದ್ಬಿಟ್ಟು ಅಡ್ಡ ಹಾಕಿ ಹೊಡೆದಿರೋದು ಕಂಡಕ್ಟರ್ಗೆ ಮತ್ತು ಡ್ರೈವರ್ಗೆ.
ಟೈಮು ಸರಿ ಸುಮಾರು ಎಷ್ಟಿರಬೇಕು?
ಸರ್, ಒಂದು ಎಂಟೂವರೆ ಅಷ್ಟರಲ್ಲಿ, ಎಂಟೂವರೆ ಒಳಗಡೆ.
ಸ್ಥಳ ಯಾವುದು?
ಸ್ಥಳ ಚಿಕ್ಕಗೊಲ್ಲರಹಟ್ಟಿ.
ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಅದೇ ಕನೆಕ್ಟ್ ಆಗ್ತಾ ಇಲ್ಲ, ಅದಕ್ಕೆ ಕಂಪ್ಲೇಂಟ್ ಮಾಡ್ಬೇಕು ಇವಾಗ.
ಒಬ್ರು ಯಾರೋ ಲೇಡೀಸ್ ಏನೋ ಅವ್ರಿಗೇನೋ ವಾಯ್ಸ್ ಶಬ್ದ ಶಬ್ದಗಳಿಂದ ಬೈದ ವಿಡಿಯೋ ಏನೋ ಮಾಡಿದಂತಲ್ಲ ಲೇಡೀಸ್ ಒಬ್ರು.
ಲೇಡೀಸ್ ಎಲ್ಲ ಪ್ಯಾಸೆಂಜರ್ ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದಾರೆ.
ಹಾಂ.
ಬಟ್ ಏನು ಬೈದಿಲ್ಲ ಅವ್ರಿಗೆ.
ಅವ್ರಿಗೆ ಅವ್ರೇನು ಬೈದಿಲ್ವಾ?
ಬೈದಿಲ್ಲ ಅವ್ರಿಗೂ. ಅಂದರೆ ಬಿಡಿ ಅಂದರೆ ಅವ್ರಿಗೂ ಕೆಟ್ಟ ಕೆಟ್ಟ ಪದ ಬೈದಿದ್ದಾರೆ ಅವ್ರು ಕುಡಿದ್ಬಿಟ್ಟು.
ಹಾಂ.
ಪ್ಯಾಸೆಂಜರ್ ಎಲ್ಲ ಬೈದಿದ್ದಾರೆ. ಆಯ್ತು.
ನಿಮ್ಮ ಹೆಸರು?
ಚೇತನ್ ಅಂತ ಸರ್ ನಾನು.
ಯಾವ ಡಿಪೋ ಗಾಡಿ ಇದು?
ಸರ್, ಸೀಗೆಹಳ್ಳಿ ಡಿಪೋ ಮೂವತ್ತೈದು.
ರೈಟ್ ಸೈಡ್ ತೊಗೋಬೇಕಾದ್ರೆ ಒಂದು ವೆಹಿಕಲ್ ಪಾಸ್ ಆಯಿತು, ಅದಕ್ಕೋಸ್ಕರ ಹಾರನ್ ಹೊಡೆದ್ರು. ಆಟೋದವ್ರು ಪಾಸ್ ಆದರು, ಅವ್ರು ಅವ್ರಿಗೆ ಹಾರನ್ ಹೊಡಿತಾ ಇದಾರೆ ಅಂತ ಆ, ಮುಂದೆ ಓವರ್ಟೇಕ್ ಮಾಡ್ಕೊಂಬಂದು ಕಾಚೋಳಿ ಕ್ರಾಸ್ ಹತ್ರ ಅಡ್ಡ ಹಾಕಿದ್ರು. ಅಲ್ಲಿ ಇನ್ನೊಬ್ರು ಹತ್ಕೊಂಡು ಬಂದು ಚಿಕ್ಕೊಲ್ರೆಟ್ಟಿ ಹತ್ರ ಅವರು ಡ್ರೈವರ್ಗೆ ಮತ್ತು ಕಂಡಕ್ಟ್ರಿಗೆ ಹೊಡೆದಿದ್ದಾರೆ. ಅವರು ನಾವು ಪೊಲೀಸವ್ರಿಗೆ ಫೋನ್ ಟ್ರೈ ಮಾಡ್ದೋ, ತುಂಬ ಸಿಗಲಿಲ್ಲ. ಆಮೇಲಿಂದ ಬಂದು ಪೊಲೀಸವ್ರು ಇವಾಗ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಅವ್ರನ್ನ. ಈ ಥರ ತಪ್ಪರ್ಥ ಮಾಡಿಕೊಂಡು ಜನರಿಗೆ ತೊಂದರೆ ಮಾಡಬಾರ್ದು. ಡ್ರೈವರ್ದು ಏನು ತಪ್ಪಿರಲಿಲ್ಲ, ಅವ್ರು ಬಂದು ಯಾಕೆ ಆ ಥರ ಹೊಡೆದ್ರು ಅಂತ ಗೊತ್ತಾಗಲಿಲ್ಲ ಸರ್.
ನಿಮ್ಗೇನೋ ಅವಾಚ್ಯ ಶಬ್ದಗಳಿಂದ ಬೈಯೋದು ನಿಮ್ದು ನಿಮ್ಮ ಏನೋ ಮಾಡಿದ್ರಾ?
ಆ ಸರ್, ನಾನು ವೀಡಿಯೋ ಮಾಡ್ತಾ ಇರೋದ್ರಿಂದ ಅವರು ನಾನು ನಾನು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಹೇಳಿದ್ರು. ನಾನು ವೀಡಿಯೋ ಮಾಡಿ ಕಳಿಸಿದ್ದೀನಿ ಕಂಡಕ್ಟ್ರಿಗೆ ಮತ್ತು ಪೊಲೀಸವ್ರಿಗೆಲ್ಲ ಕಳಿಸಿದ್ದೀನಿ.
ಸರಿ ಮೇಡಮ್, ಆಯ್ತು. ನಿಮ್ಮ ಹೆಸರು?
ಶಿಲ್ಪ.
ಮೇಡಮ್ ಅವ್ರೆ, ಹೇಳಿ, ಏನಾಯ್ತು ನಿಮ್ಮ ಬಸ್ಸಲ್ಲಿ ಪ್ರಯಾಣ ಮಾಡ್ಬೇಕಾದ್ರೆ?
ಸರ್, ನೈಸ್ ರೋಡ್ ಗೊಲ್ರಟ್ಟಿ ಹತ್ರ ರೈಟ್ ಸೈಡ್ ಯಾವುದೋ ವೆಹಿಕಲ್ ಹೋಗ್ತಾ ಇತ್ತು ಅಂದ್ಬಿಟ್ಟು ಡ್ರೈವರ್ ಹಾರನ್ ಮಾಡಿದ್ರು. ಹಾರನ್ ಮಾಡೋ ಟೈಮಲ್ಲಿ ಆಟೋ ಪಾಸ್ ಆಯಿತು. ಆಟೋದವ್ರು ಅವ್ರಿಗೆ ಹಾರನ್ ಹೊಡಿತಾರೆ ಅಂತ ಅಂದ್ಬಿಟ್ಟು ಅಲ್ಲಿಂದ ಓವರ್ಟೇಕ್ ಮಾಡ್ಕೊಂಡು ಕಾಚೋಳಿ ಕ್ರಾಸ್ ಹತ್ರ ಬಂದರು. ಅಲ್ಲಿ ಇನ್ನೊಬ್ರ ಜೊತೆಗೆ ಹತ್ಕೊಂಡು ಚಿಕ್ಕೊಲ್ರಟ್ಟಿ ಹತ್ರ ಬಂದು ಡ್ರೈವರ್ಗೆ ಮತ್ತೆ ಕಂಡಕ್ಟರ್ಗೆ ಹೊಡೆದಿದ್ದಾರೆ. ಅದು ನಾನು ಏನೋ ಮಾಡ್ತಿದ್ರಲ್ಲ ಅಂತ ಗಲಾಟೆ ನಡಿಬೇಕಾದ್ರೆ ನಾವು ವಿಡಿಯೋ ಮಾಡಿದ್ದು ಅದನ್ನ. ಆ ವಿಡಿಯೋ ಮಾಡ್ತಾ ಇರೋದಕ್ಕೆ ನಾನು ಕೂಡ ಅವಾಜ್ ಹಾಕಿದ್ರು ಅವರು, ಏನು ಮಾಡ್ಕೊಳಕ್ ಆಗಲ್ಲ ಅಂತ. ನಾವು ಬಂದು ಇಲ್ಲೊಂದು ಹಾಫ್ ಅನ್ ಅವರ್ ಆಯಿತು. ಪೊಲೀಸ್ ಫೋನ್ ಮಾಡ್ದೋ, ಅವ್ರು ಕರೆಕ್ಟಾಗಿ ರೆಸ್ಪಾನ್ಸ್ ಮಾಡಲಿಲ್ಲ. ಆಮೇಲೆ ಬಂದಿದ್ದಾರೆ ಸರ್, ಬಂದು ಮಾತಾಡ್ಕೊಂಡು ಅವರು ಇವರು ಆಸ್ಪತ್ರೆಗೆ ಕರ್ಕೊಂಡೋಗಿದ್ದಾರೆ ಅವ್ರನ್ನ, ಕರ್ಕೊಂಡು ಹೋಗ್ತಾ ಇದ್ದಾರೆ.
ಸರಿ. ನಿಮ್ಮ ಹೆಸರು?
ನನ್ನ ಹೆಸರು ಶಿಲ್ಪಾ ಅಂತ.